ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ ನಿಮ್ಮನ್ನು ಒಂದು ಸುಂದರವಾದ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ವಿಡಿಯೋವನ್ನು ನೀವು ಸ್ಕಿಪ್ ಮಾಡದೆ ಫುಲ್ ಆಗಿ ನೋಡಬೇಕು, ಯಾಕಂದ್ರೆ ಇಂಥ ಒಂದು ಸುಂದರವಾದ ತೋಟ ನಿಮ್ಗೆ ನೋಡ್ಲಿಕ್ಕೆ ಸಿಗುವುದೇ ಅಪೂರ್ವ. ಈ ತೋಟ ಇರುವಂತದ್ದು ಆ, ನಮ್ಮ ಕರ್ನಾಟಕದಲ್ಲಿ ಉಡುಪಿ ಡಿಸ್ಟ್ರಿಕ್ಟ್ ಅಲ್ಲಿ ಕುಂದಾಪುರ ತಾಲೂಕಿನಲ್ಲಿ ಆಲೂರು ಗ್ರಾಮದಲ್ಲಿ ಆ, ಈ ತೋಟ ಇದೆ. ಆ, ನಮ್ಮ ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರದ ಹತ್ತಿರದಲ್ಲೇ ಈ ತೋಟ ಬರುತ್ತೆ. ಸೊ ನಾವೀಗ ಟೈಮ್ ವೇಸ್ಟ್ ಮಾಡದೆ ಆ ತೋಟ ನೋಡ್ಲಿಕ್ಕೆ ಹೋಗೋಣ. ಎಲ್ರು ಬನ್ನಿ ನನ್ನ ಜೊತೆ. ನಾವೀಗ ಈ ತೋಟದ ಎಂಟ್ರಿಗೆ ಬಂದಿದ್ವಿ. ಆ, ನೋಡಿ, ನಾವೀಗ ತೋಟದ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬಾ ಬೆಳೆಗಳಿವೆ ಇದ್ರಲ್ಲಿ. ನಾವು ಯಾವ್ದೆಲ್ಲ ಅಂತ ನಿಮ್ಗೆ ಆ, ಮುಂದೆ ತೋರಿಸ್ತೀವಿ. ಯಾವ್ದೆಲ್ಲ ಬೆಳೆಗಳಿವೆ, ಎಂತ ಏನೆಲ್ಲ ಫೆಸಿಲಿಟೀಸ್ ಈ ತೋಟದಲ್ಲಿ ಇದೆ ಆ, ಅಂತೆಲ್ಲ ನಾವೀಗ ಮುಂದೆ ನಿಮ್ಗೆ ತೋರಿಸ್ತೀವಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೀವು ನೋಡಿ. ಆ, ಬನ್ನಿ, ನಾವೀಗ ಇದನ್ನೆಲ್ಲ ನೋಡೋಣ. ಇದು ಟೋಟಲ್ ಹದಿನಾರು ಎಕರೆ ಜಾಗ ಇದೆ. ನಾವು ಈ ಜಾಗಕ್ಕೆ ಎಂಟ್ರಿ ಆಗ್ತಾ ಇರುವಾಗೆ ಇಲ್ಲಿ ರಬ್ಬರ್ ತೋಟ ನೋಡಬಹುದು. ರಬ್ಬರ್ ತೋಟದ ಮಧ್ಯೆ ಒಂದು ರೋಡ್ ಹೋಗ್ತದೆ, ಅದು ಮನೆವರೆಗೂ ಹೋಗ್ತದೆ ಆ ರೋಡ್ ಅನ್ನೋದು. ಇದ್ರ ಆ ಕಡೆ ಈ ಕಡೆ ರೋಡಿನ ಆ ಕಡೆ ಈ ಕಡೆ ರಬ್ಬರ್ ರಬ್ಬರ್ ತೋಟ ಇದೆ, ಮತ್ತೆ ಮಧ್ಯದಲ್ಲಿ ರೋಡ್ ಹೋಗ್ತದೆ. ಇದು ಒಂದು ಸಾವಿರದ ಐನೂರು ರಬ್ಬರ್ ಮರಗಳಿವೆ ಇದರಲ್ಲಿ. ಇದು ಈಗ ಟ್ಯಾಪಿಂಗ್ ಮಾಡುತ್ತಾ ಇರುವಂತ ಮರಗಳು ಮತ್ತು ಇದನ್ನು ಪ್ಲಾಂಟ್ ಮಾಡಿ ಒಂದು ಹದಿನಾರು ವರ್ಷ ಆಗಿದೆ. ಈ ರಬ್ಬರ್ ಮರಗಳನ್ನು ಪ್ಲಾಂಟ್ ಮಾಡಿ ಒಂದು ಹದಿನಾರು ವರ್ಷ ಆಗಿದೆ. ಮತ್ತೆ ಈಗ ಒಂಬತ್ತು ಲಕ್ಷದವರೆಗೂ ರಬ್ಬರ್ ಶೀಟಿಂದ ಇನ್ಕಮ್ ಸಿಗ್ತಾ ಇರುವ ಒಂದು ರಬ್ಬರ್ ತೋಟ ಇದು. ಮತ್ತೆ ಇದರಲ್ಲಿ ಹೆಚ್ಚಾಗಿ ಇರುವುದು ನಾನೂರ ಹದಿನಾಲ್ಕು ವೆರೈಟಿಯ ರಬ್ಬರ್ ಮರಗಳು. ಮತ್ತೆ ಈ ಜಾಗದ ಸುತ್ತಲೂ ಕಲ್ಕಂಬ ಹಾಕಿ ಬೇಲಿ ಕೂಡ ಕಟ್ಟಿದ್ದಾರೆ. ಈ ಜಾಗ ಅನ್ನೋದು ಆಲೂರು ಟೌನ್ ಇಂದ ಒಂದು ಎರಡು ಕಿಲೋಮೀಟರ್ ಒಳಗಡೆ ಇರ್ತದೆ. ಮತ್ತೆ ಈ ಕಡೆ ಬರ್ತಾ ಇರುವಾಗೆ ನಾವು ಅಡಿಕೆ ತೋಟವನ್ನು ನೋಡಬಹುದು. ಇದರಲ್ಲಿ ಮೋಹಿತ್ ನಗರ್, ಮಂಗಳ ಮತ್ತು ಶ್ರೀಮಂಗಳ ಈ ಮೂರು ವೆರೈಟಿಯ ಅಡಿಕೆ ಮರಗಳಿವೆ. ಇದರಲ್ಲಿ ಹಳೆ ಮರಗಳು ಇವೆ, ಅಂದ್ರೆ ಆ, ಇದು ಈಗ ಇಳುವರಿ ಆ, ತೆಗಿತಾ ಇರುವಂತ ಮರಗಳು ಇವೆ. ಆ, ಮತ್ತೆ ಇದರಲ್ಲಿ ಚಿಕ್ಕ ಗಿಡಗಳನ್ನು ಕೂಡ ನೆಟ್ಟಿದ್ದಾರೆ ಈಗ. ಇದರಲ್ಲಿ ಈಗ ಫಸಲು ಕೊಡ್ತಾ ಇರುವಂತ ಮೂರ್ ಸಾವಿರದ ಐನೂರು ಅಡಿಕೆ ಮರಗಳಿವೆ. ಅದು ಈಗ ಪ್ಲಾಂಟ್ ಮಾಡಿ ಹದಿನಾರು ವರ್ಷ ಆಗಿರುವಂತ ಮರಗಳು. ಮತ್ತೆ ಇದರಲ್ಲಿ ಮೂರು ವರ್ಷ ಆಗಿರುವಂತ ಸಣ್ಣ ಗಿಡ ಕೂಡ ಈಗ ನೆಟ್ಟಿದ್ದಾರೆ. ಮೂರು ವರ್ಷ ಆಗಿದೆ ಅದನ್ನು ಪ್ಲಾಂಟ್ ಮಾಡಿ.
ಈ ಅಡಿಕೆ ತೋಟದಲ್ಲಿ ಈಗ ಅಂದಾಜು ಒಂದು ನೂರಿಪ್ಪತ್ತು ಕ್ವಿಂಟಲ್ ಅಡಿಕೆ ಒಂದು ವರ್ಷಕ್ಕೆ ಸಿಗ್ತದೆ. ಮತ್ತೆ ಈ ಜಾಗದ ಓನರ್ ಇದ್ದಾರಲ್ಲ, ಅವರು ಈ ತೋಟಗಳನ್ನೆಲ್ಲ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಕರೆಕ್ಟ್ ಟೈಮಿಗೆ ಅದಕ್ಕೆ ಗೊಬ್ಬರ ಹಾಕ್ತಾರೆ, ಮತ್ತು ಔಷಧಿ ಸಿಂಪಡಣೆ ಆದರೂ ಕರೆಕ್ಟ್ ಟೈಮಿಗೆ ಮಾಡ್ತಾರೆ. ಮತ್ತು ನೋಡಿ, ತೋಟದಲ್ಲಿ ಕಾಡು ಕೂಡ ಬೆಳೆ ಬೆಳಿಲಿಕ್ಕೆ ಬಿಡೋದಿಲ್ಲ, ಅದನ್ನು ಆಗಾಗ್ಗೆ ತೆಗಿತಾ ಇರ್ತಾರೆ. ತೋಟ ಎಲ್ಲ ಒಳ್ಳೆ ಕ್ಲೀನಾಗಿ ನೀಟಾಗಿ ಇಡ್ತಾರೆ ಅವರು. ಆದ್ದರಿಂದ ಇದಕ್ಕೆ ಈ ತೋಟಕ್ಕೆ ರೋಗಗಳು ಕೂಡ ಬರುವುದಿಲ್ಲ, ಮತ್ತು ಫಸಲು ಕೂಡ ಚೆನ್ನಾಗಿ ಕೊಡ್ತದೆ ಇದು. ಈ ತೋಟ ನೋಡುವಾಗಲೇ ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ನೀಟಾಗಿ ಅವರು ಎಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಆ್ಯಕ್ಚುಲಿ ಈ ತೋಟವನ್ನು ಸೇಲ್ ಮಾಡಲಿಕ್ಕೆ ಇದರ ಓನರ್ಗೆ ಮನಸ್ಸೇ ಇಲ್ಲ. ಯಾಕಂದರೆ ಅವರು ಈ ಜಾಗ ತಗೊಳ್ಳುವಾಗ ಈ ಜಾಗದಲ್ಲಿ ಏನೂ ಇರಲಿಲ್ಲ, ಬರೇ ಲ್ಯಾಂಡ್ ಮಾತ್ರ, ಒಂದು ಚಿಕ್ಕ ಮನೆ ಮತ್ತು ಒಂದು ಬಾವಿ ಮಾತ್ರ ಇತ್ತು ಇದರಲ್ಲಿ. ಆಮೇಲೆ ಅವರು ಕಷ್ಟಪಟ್ಟು ದುಡಿದು ಈ ತೋಟಗಳನ್ನೆಲ್ಲ ಮಾಡಿದ್ದಾರೆ. ಮತ್ತು ಈಗ ಇದನ್ನು ಸೇಲ್ ಮಾಡಲಿಕ್ಕೆ ಪ್ಲಾನ್ ಮಾಡಿರೋದು ಯಾಕಂದರೆ ಅವರಿಗೆ ಇನ್ನೊಂದು ಜಾಗ ಇದೆ, ಅಲ್ಲಿ ಕೂಡ ಅಡಿಕೆ ತೋಟ ಎಲ್ಲ ಇದೆ. ಮತ್ತು ಅವರು ಮನೆ ಕಟ್ಟಿ ಅಲ್ಲಿ ಫ್ಯಾಮಿಲಿ ಜೊತೆ ಅಲ್ಲೇ ವಾಸ ಮಾಡ್ತಾ ಇದ್ದಾರೆ. ಈ ತೋಟಕ್ಕೆ ಅವರು ಡೈಲಿ ಬಂದು ಹೋಗ್ತಾರೆ. ಮತ್ತು ಈ ತೋಟವನ್ನು ನೋಡ್ಕೊಳ್ಳಿಕ್ಕೆ ಲೇಬರ್ಸನ್ನು ಕೂಡ ಇಟ್ಟಿದ್ದಾರೆ. ಈಗ ಅವರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಎಲ್ಲ ಇರೋದ್ರಿಂದ ಆ ಕಡೆ ಈ ಕಡೆ ಓಡಾಡಲಿಕ್ಕೆ ಎಲ್ಲ ಸ್ವಲ್ಪ ತೊಂದರೆ ಆಗುತ್ತೆ. ಸೊ ಅದಕ್ಕೋಸ್ಕರ ಅವರು ಈ ಜಾಗವನ್ನು ಸೇಲ್ ಮಾಡಲಿಕ್ಕೆ ಈಗ ಪ್ಲಾನ್ ಮಾಡ್ತಾರೆ.
ಇಲ್ಲಿ ನೋಡಿ, ಇಲ್ಲಿ ಅಡಿಕೆ ಜೊತೆಯಲ್ಲಿ ಕಾಳುಮೆಣಸು ಕೂಡ ಅವರು ಬೆಳೆಸಿದ್ದಾರೆ. ಇದು ತಿಪ್ಪಲಿಯಲ್ಲಿ ಗ್ರಾಫ್ಟ್ ಮಾಡಿರುವಂತ ಕಾಳುಮೆಣಸು ಗಿಡ. ನೋಡಿ, ತಿಪ್ಪಲಿಯಲ್ಲಿ ಗ್ರಾಫ್ಟ್ ಮಾಡಿರುವಂತ ಗಿಡ ಇದು. ತಿಪ್ಪಲಿಯಲ್ಲಿ ಗ್ರಾಫ್ಟ್ ಮಾಡಿರೋದ್ರಿಂದ ಇದಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಿರುತ್ತದೆ, ಮತ್ತೆ ರೋಗಗಳೇನೂ ಬರೋದಿಲ್ಲ ಬೇಗ. ಮತ್ತೆ ಮಳೆಗಾಲದಲ್ಲಿ ನೀರ್ ನಿಂತರೂ ಕೂಡ ಏನು ಪ್ರಾಬ್ಲಮ್ ಬರಲ್ಲ. ಇದರ ಬೇರ್ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಇದು ಈಗ ಇಳುವರಿ ತೆಗೆದಿರುವಂತದ್ದು.
ಇದರಿಂದ ಒಂದು ವರ್ಷ ಒಂದು ನಾಲ್ಕು ಕ್ವಿಂಟಾಲ್ ಹತ್ರ ಕಾಳುಮೆಣಸು ಈಗ ಸಿಗ್ತಾ ಇದೆ. ಒಟ್ಟಾರೆ ನೋಡಿದರೆ ಒಂದು ವರ್ಷಕ್ಕೆ ಒಂದು ಐವತ್ತರಿಂದ ಅರವತ್ತು ಲಕ್ಷದವರೆಗೂ ಇನ್ಕಮ್ ಸಿಗ್ತಾ ಇರುವಂಥ ಒಂದು ತೋಟ ಇದು. ಕೃಷಿಯಲ್ಲಿ ಆಸಕ್ತಿ ಇರುವವರು ಈ ತೋಟವನ್ನು ಇದೇ ರೀತಿ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗುವವರು ಯಾರಾದರೂ ಬಂದರೆ ಅವರಿಗೆ ಈ ತೋಟವನ್ನು ಅವರು ಮಾರಾಟ ಮಾಡ್ತಾರೆ.
ಈಗ ನಾವಿದ್ರ ನೀರಾವರಿ ಹೇಗೆ ಅಂತ ನೋಡೋಣ. ನೋಡಿ, ಇಲ್ಲಿ ಸ್ಪ್ರಿಂಕ್ಲರ್ ಸಿಸ್ಟಮ್ ಅನ್ನು ಮಾಡಿದ್ದಾರೆ. ಮತ್ತೆ ನಮಗೆ ನೀರಿಗೆ ಸಹ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಒಂದು ದೊಡ್ಡ ಹೊಳೆ ಇದೆ, ಅಲ್ಲಿ ಬೇಕಾದಷ್ಟು ನೀರು ನಮಗೆ ಸಿಗ್ತದೆ.
ನೋಡಿ, ಈ ಜಾಗದ ಕೆಳಗಡೆ ಉದ್ದಕ್ಕೆ ಹೊಳೆ ಇದೆ, ಮತ್ತೆ ಮೇಲ್ಗಡೆ ರೋಡ್ ಕೂಡ ಇದೆ. ಆ ರೀತಿ ಇದೆ ಈ ಜಾಗ ಅನ್ನೋದು.
ನೋಡಿ, ಇಲ್ಲೊಂದು ದೊಡ್ಡ ಹೊಳೆ ಕೂಡ ಇದೆ. ಸೊ ನಮ್ಗೆ ತೋಟಕ್ಕೆ ಬೇಕಾಗುವಂತ ನೀರು ಈ ಹೊಳೆಯಿಂದನೇ ಸಿಗುತ್ತೆ, ಬೇಕಾದಷ್ಟು ನೀರು ಸಿಗುತ್ತೆ. ಈಗ ನಾವು ಈ ವಿಡಿಯೋವನ್ನು ಮಾರ್ಚ್ ತಿಂಗಳಲ್ಲಿ ಮಾಡ್ತಾ ಇದ್ದೀವಿ, ಆದ್ರೂ ಕೂಡ ನೋಡಿ ಎಷ್ಟೊಂದು ನೀರಿದೆ ಇದರಲ್ಲಿ. ಮತ್ತೆ ಈ ಜಾಗದಲ್ಲಿ ಬೋರ್ವೆಲ್ ಸಹ ಇದೆ, ಮತ್ತೆ ಬಾವಿ ಕೂಡ ಇದೆ. ಆದ್ರೂ ಕೂಡ ನಾವು ಅದರ ನೀರನ್ನು ಯೂಸ್ ಮಾಡುವಂತ ಅವಶ್ಯಕತೆನೇ ಇರೋದಿಲ್ಲ. ಯಾಕಂದ್ರೆ ನಮ್ಗೆ ಹೊಳೆಯಲ್ಲೇ ಕೂಡ ಹೊಳೆಯಲ್ಲೇ ಬೇಕಾದಷ್ಟು ನೀರು ನಮ್ಗೆ ತೋಟಕ್ಕೆ ಬೇಕಾದಷ್ಟು ನೀರು ಸಿಗುತ್ತೆ. ನೋಡಿ, ಇಲ್ಲೊಂದು ಬಾವಿ ಇದೆ ನೋಡಿ, ಒಂದು ದೊಡ್ಡ ಬಾವಿ ಇದೆ. ಕುಡಿಲಿಕ್ಕೆ ಬೇಕಾದ ನೀರು ನಮ್ಗೆ ಈ ಬಾವಿಯಿಂದನೇ ಸಿಗುತ್ತೆ. ನಮ್ಗೆ ಬೇಕಾದಷ್ಟು ನೀರು, ಇದು ಯಾವತ್ತೂ ಖಾಲಿ ಆಗಲ್ಲ ಇದರಲ್ಲಿ ನೀರು, ಅಷ್ಟೊಂದು ನೀರು ಇದೆ ಇದರಲ್ಲಿ. ಇಷ್ಟೆಲ್ಲ ನೀರಿನ ವ್ಯವಸ್ಥೆ ಇರೋದ್ರಿಂದ ನಮ್ಗೆ ಯಾವತ್ತೂ ನೀರಿನ ಪ್ರಾಬ್ಲಮೇ ಇರಲ್ಲ ಈ ಜಾಗದಲ್ಲಿ.
ಮತ್ತೆ ನೋಡಿ, ಇಲ್ಲಿ ಒಂದು ಬೋರ್ವೆಲ್ ಕೂಡ ಮಾಡಿದ್ದಾರೆ. ಮತ್ತೆ ಈ ತೋಟದಲ್ಲಿ ತೆಂಗಿನ ಮರಗಳು ಕೂಡ ಇವೆ. ನಮಗೆ ಬೇಕಾದಷ್ಟು ತೆಂಗಿನಕಾಯಿ ಈ ತೋಟದಿಂದಲೇ ಸಿಗ್ತದೆ. ನಾವು ಮತ್ತೆ ದುಡ್ಡು ಕೊಟ್ಟು ತಗೊಳ್ಳುವಂತ ಅವಶ್ಯ ತೆಂಗಿನಕಾಯಿಯನ್ನು ತಗೊಳ್ಳುವಂತ ಅವಶ್ಯಕತೆಯೂ ಬರುವುದಿಲ್ಲ.
ಈಗ ನಾವು ಅಡಿಕೆ ಪ್ರೊಸೆಸಿಂಗ್ ಹೇಗೆ ಅಂತ ನೋಡೋಣ. ಇಲ್ಲಿ ಅಡಿಕೆ ಕೊಯ್ದು ಒಣಗಿಸ್ಲಿಕ್ಕೆ ತುಂಬಾ ಜಾಗ ಇದೆ ನೋಡಿ, ಇಲ್ಲಿ ತುಂಬಾ ಜಾಗ ಇದೆ. ಅಡಿಕೆ ಕಣ ಮಾಡಿದ್ದಾರೆ. ಮತ್ತೆ ಸೋಲಾರ್ ಕೂಡ ಇದೆ. ನಮ್ಗೆ ಮಳೆಗಾಲದಲ್ಲಿ ಕೂಡ ಸೋಲಾರ್ ಅಲ್ಲಿ ನಾವು ಅಡಿಕೆಯನ್ನು ಒಣಗಿಸಬಹುದು.
ಇಲ್ಲಿ ಎರಡು ಸೋಲಾರನ್ನು ಮಾಡಿದ್ದಾರೆ. ಆದ್ರಿಂದನೇ ನಮಗೆ ಇದರಲ್ಲಿ ಕಾಳುಮೆಣಸಾಗಲಿ ಅಡಿಕೆ ಆಗಲಿ ಏನು ಬೇಕಾದರೂ ಮಳೆಗಾಲದಲ್ಲೂ ಕೂಡ ನಾವು ಇದರಲ್ಲಿ ಆರಾಮಾಗಿ ನಾವು ಒಣಗಿಸ್ಬೋದು. ನೋಡಿ, ಇಲ್ಲಿ ಸ್ವಲ್ಪ ಕಾಳುಮೆಣಸನ್ನು ಇಲ್ಲಿ ಒಣಗಿಸ್ಲಿಕ್ಕೆ ಹಾಕಿದ್ದಾರೆ. ಮತ್ತು ಈ ಕಡೆ ಇನ್ನೊಂದು ಸೋಲಾರ್ ಇದೆ ನೋಡಿ, ಇದರಲ್ಲೂ ಕೂಡ ನಾವು ಹೀಗೆ ಏನಾದರೂ ಒಣಗಿಸ್ಬೋದು. ಮಳೆಗಾಲದಲ್ಲಿ ಕೂಡ ನಮಗೆ ತುಂಬ ಯೂಸ್ ಆಗುತ್ತೆ ಇದು ಸೋಲಾರ್ ಅನ್ನೋದು. ಇಲ್ಲಿ ನೋಡಿ, ಇಲ್ಲಿ ಶೀಟನ್ನು ಒಣಗಿಸ್ಲಿಕ್ಕೆ ಇಲ್ಲೊಂದು ಸ್ಟ್ಯಾಂಡ್ ಥರ ಮಾಡಿದ್ದಾರೆ ನೋಡಿ.
ಈಗ ರಬ್ಬರ್ ಪ್ರೊಸೆಸಿಂಗ್ ಬಗ್ಗೆ ನೋಡೋಣ. ಇದು ರಬ್ಬರ್ ಪ್ರೊಸೆಸಿಂಗ್ ಮಾಡುವಂತ ಜಾಗ. ರಬ್ಬರ್ ಪ್ರೊಸೆಸಿಂಗ್ ಗೆ ಎರಡು ರೋಲರ್ ಅನ್ನು ಇಟ್ಟಿದ್ದಾರೆ. ಇದು ಹೊಸ ರೋಲರ್ ತಂದಿರುವಂತದ್ದು. ಮತ್ತೆ ಇದಕ್ಕೆ ಮೋಟರ್ ಅನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ. ಅದಕ್ಕೆ ನಾವು ಇದನ್ನು ಕೈಯಿಂದ ತಿರ್ಸುವಂತ ಹೀಗೆ ತಿರ್ಸುವಂತ ಅವಶ್ಯಕತೆ ಇಲ್ಲ. ಮೋಟರ್ ಇರೋದ್ರಿಂದ ಇದು ಆಟೋಮ್ಯಾಟಿಕ್ ಆಗಿ ತಿರುಗುತ್ತೆ. ಮತ್ತೆ ರಬ್ಬರ್ ಹಾಲು ಹಾಕಿ ಇಡ್ಲಿಕ್ಕೆ ನೋಡಿ ಇಲ್ಲಿ ಡಿಶಸ್ ಕೂಡ ಇದೆ.
ಮತ್ತೆ ಅಡಿಕೆ ಸುಲಿಲಿಕ್ಕೆ ಮೆಷಿನ್ ಫೆಸಿಲಿಟಿ ಕೂಡ ಇಲ್ಲಿ ಇದೆ.
ತುಂಬಾ ಅಡಿಕೆ ಇರೋದ್ರಿಂದ ಅಡಿಕೆಯನ್ನು ಹೇಗೆ ಸುಲಿಯೋದು ಅಂತ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಈ ಮಿಷನ್ ಇರೋದ್ರಿಂದ ಈ ಮಿಷನ್ ಅಲ್ಲಿ ನಾವು ಅಡಿಕೆಯನ್ನು ಈಸಿಯಾಗಿ ಸುಲಿಬಹುದು.
ಮತ್ತೆ ಇಲ್ಲಿ ಅಡಿಕೆದು ಕೆಲಸ ಎಲ್ಲ ಮಾಡ್ಲಿಕ್ಕೆ ತುಂಬಾ ಜಾಗ, ಬೇಕಾದಷ್ಟು ಜಾಗ ಇದೆ. ಮತ್ತೆ ಇಲ್ಲೊಂದು ಚಿಕ್ಕ ಕೊಟ್ಟಿಗೆ ಕೂಡ ಇದೆ. ಬಾ ಬಾ ಬಾ.
ಮತ್ತೆ ಇಲ್ಲಿ ಕೂಡ ಅಡಿಕೆಯನ್ನು ಒಣಿಲಿಕ್ಕೆ ಹಾಕಿದ್ದಾರೆ. ಅಡಿಕೆ ಒಣಿಲಿಕ್ಕೆ ಮಾತ್ರ ಬೇಕಾದಷ್ಟು ಜಾಗ ಇದೆ ಇಲ್ಲಿ.
ಮತ್ತೆ ನೋಡಿ, ಇಲ್ಲಿ ಒಂದು ದೊಡ್ಡ ಗೋಡೌನ್ ಕೂಡ ಮಾಡಿದ್ದಾರೆ. ಇದರಲ್ಲಿ ನಾವು ಎಷ್ಟು ಒಂದು ಸಾವಿರ ಚೀಲ ಅಡಿಕೆ ಬೇಕಾದ್ರೂ ನಾವು ಸ್ಟೋರ್ ಮಾಡಬಹುದು. ಅಡಿಕೆ ಮಾತ್ರ ಅಲ್ಲ, ಬೇರೆ ಏನ್ ಬೇಕಾದ್ರೂ ಇದರಲ್ಲಿ ನಾವು ಸ್ಟೋರ್ ಮಾಡಬಹುದು. ಅಷ್ಟು ಬೇಕಾದಷ್ಟು ಸ್ಪೇಸ್ ಇದೆ ಇದರಲ್ಲಿ.
ಮತ್ತೆ ಇಲ್ಲೊಂದು ಚಿಕ್ಕ ಮನೆ ಕೂಡ ಇದೆ. ಈ ಮನೆಯಲ್ಲಿ ಎರಡು ರೂಮು, ಟಾಯ್ಲೆಟ್, ಕಿಚನ್ ಇದೆಲ್ಲ ಇದೆ ನೋಡಿ. ಮತ್ತೆ ಇಲ್ಲಿ ಲೇಬರ್ಸಿಗೆ ಊಟ ಮಾಡ್ಲಿಕ್ಕೋಸ್ಕರ ಈ ತರ ಮಾಡಿ ಇಟ್ಟಿದ್ದಾರೆ. ಈ ಜಾಗ ತಗೊಳ್ಳೋರಿಗೆ ಒಂದು ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಷ್ಟೆಲ್ಲ ಫೆಸಿಲಿಟೀಸ್ ನಿಮ್ಗೆ ಇನ್ನೆಲ್ಲಿ ಸಿಗುತ್ತೆ? ನೀರಾವರಿ ವ್ಯವಸ್ಥೆ ಆದ್ರೂ ಬೇಕಾದಷ್ಟು ನೀರಿದೆ. ಮತ್ತೆ ರಬ್ಬರ್ ಮತ್ತೆ ಅಡಿಕೆ ಪ್ರೊಸೆಸಿಂಗ್ ಎಲ್ಲದಕ್ಕೂ ಮಿಷನರೀಸ್ ಇದೆ. ಇಷ್ಟೆಲ್ಲ ಫೆಸಿಲಿಟೀಸ್ ನಿಮಗೆ ಸಿಗ್ ಇರುವಂತ ಒಂದು ಜಾಗ ಸಿಗುವುದೇ ಅಪರೂಪಕ್ಕೆ. ಈ ಜಾಗವನ್ನು ತಗೊಳ್ಳೋರಿಗೆ ಅದನ್ನು ಮೇಂಟೆನೆನ್ಸ್ ಮಾಡಿಕೊಂಡು ಅದರ ಆದಾಯ ಅಥವಾ ಇನ್ಕಮ್ ಅನ್ನು ಪಡ್ಕೊಂಡು ಆರಾಮಾಗಿ ಇರಬಹುದು. ಅಷ್ಟೊಂದು ಒಳ್ಳೆ ಜಾಗ ಇದು. ಮತ್ತೆ ಎಲ್ಲ ಕಡೆ ನೋಡಿ ಒಳ್ಳೆ ಗ್ರೀನ್ ಗ್ರೀನ್ ಆಗಿ ಫುಲ್ ಸುತ್ತಲೂ ತೋಟ ಇದೆ. ಮತ್ತೆ ನಾವು ಇಲ್ಲಿ ಈ ತೋಟದೊಳಗೆ ಹೋಗುವಾಗಲೇ ನಮ್ಮ ಮೈಂಡ್ ಎಲ್ಲ ಒಳ್ಳೆ ರಿಲ್ಯಾಕ್ಸ್ ಆಗುತ್ತೆ. ಅಷ್ಟೊಂದು ಸುಂದರವಾದಂಥ ತೋಟ ಇದು.
ವೀಕ್ಷಕರೇ, ನಿಮ್ಗೆ ಈ ತೋಟ ಇಷ್ಟ ಆಗಿದೆ ಅಂತ ನಾನು ಅನ್ಕೊಳ್ತೀನಿ.
ಒಂದು ವರ್ಷ ಐವತ್ತರಿಂದ ಅರವತ್ತು ಲಕ್ಷದವರೆಗೂ ಇನ್ಕಮ್ ಸಿಗುವಂತ ಒಂದು ತೋಟ ಇದು.
ಮತ್ತೆ ಇದರ ಓನರ್ಗೆ ಈ ತೋಟವನ್ನು ಸೇಲ್ ಮಾಡ್ಲಿಕ್ಕೆ ಕೂಡ ಪ್ಲಾನ್ ಇದೆ. ಕೃಷಿಯಲ್ಲಿ ಆಸಕ್ತಿ ಇರುವವರು ಈ ತೋಟವನ್ನು ಮೇಂಟೆನೆನ್ಸ್ ಮಾಡ್ಕೊಂಡು ಹೋದ್ರೆ ಸಾಕು, ಒಳ್ಳೆ ತೋಟ ಇದು. ಈ ಜಾಗ ತಗೊಳ್ಳಿಕ್ಕೆ ಇಂಟ್ರೆಸ್ಟ್ ಇರುವವರು ಇದರ ಓನರ್ಗೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಬಹುದು. ನಾವು ನಂಬರ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇವೆ.
ನೀವು ಡೈರೆಕ್ಟ್ ಆಗಿ ಆ, ಇದರ ಓನರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಈ ವಿಡಿಯೋ ಇಷ್ಟವಾದಲ್ಲಿ ಆ, ಈ ವಿಡಿಯೋಗೊಂದು ಲೈಕ್ ಕೊಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ಮತ್ತೆ ನಮ್ಮ ಚಾನಲ್ ಅನ್ನು ಫಸ್ಟ್ ಆಗಿ ನೋಡ್ತಾ ಇರೋರು, ವಿಡಿಯೋ ನಮ್ ವಿಡಿಯೋಸ್ ಎಲ್ಲ ಇಷ್ಟವಾದ್ರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನಮಗೆ. ಸೊ ನಾವೀಗ ಈ ವಿಡಿಯೋವನ್ನು ವೈಂಡ್ ಅಪ್ ಮಾಡ್ತಾ ಇದ್ದೀವಿ. Thank you, bye.